ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ kannada ಯೂಟ್ಯೂಬರ್ಸ್ಗಳು ಮೋಸ್ಟ್ ಪವರ್ಫುಲ್ ಆಗಿರುವಂಥ ಯೂಟ್ಯೂಬರ್ಸ್ಗಳ ಮಂತ್ಲಿ ಇನ್ಕಮ್ ಎಷ್ಟು ಅಂತ ನೋಡೋಣ. ಈ ಯೂಟ್ಯೂಬರ್ಗಳ ಇನ್ಕಮ್, ಮಂತ್ಲಿ ಇನ್ಕಮ್ ಎಷ್ಟಿರುತ್ತೆ ಅಂತ ನೀವು ಗೆಸ್ ಮಾಡಿರ್ಬೋದು ಅಂತ ತಿಳ್ಕೊಳ್ಳೋಕ್ಕೆ ಆಸಕ್ತಿ ಕೂಡ ನಿಮಗಿರುತ್ತೆ. ಅದಕ್ಕಾಗಲೇ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಷ್ಟು ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಸಮೀರ್. ಇವರು ಮೊದಲು ಇನ್ಸ್ಟಾಗಳಲ್ಲಿ ರೀಲ್ಸ್ಗಳನ್ನು ಮಾಡ್ತಾಯಿದ್ರು. ಅನಂತರ ಯೂಟ್ಯೂಬ್ಸ್ಗೆ ಬಂದರು. ಕಳೆದ 2 ವರ್ಷಗಳಿಂದ ಡೈಲಿ ವ್ಲಾಗ್ಸನ್ನು ಮಾಡ್ತಾ ಇದ್ದಾರೆ. ಇವರ ಸಬ್ಸ್ಕ್ರೈಬರ್ಸನ್ನು ನೋಡೋದಾದರೆ 425K ಮತ್ತು ಇವರು ಅಪ್ಲೋಡ್ ಮಾಡಿರೋ ವೀಡಿಯೋಸ್ಗಳು ನೋಡೋದಾದರೆ 1300. ಇವರ ಮಂತ್ಲಿ ಅರ್ನಿಂಗ್ಸ್ ನೋಡೋದಾದರೆ 3 ಲಕ್ಷದವರೆಗೆ ಇವರಿಗೆ ಯೂಟ್ಯೂಬ್ನಿಂದ ಹಣ ಬರುತ್ತೆ. ಮತ್ತು ಇನ್ಸ್ಟಾ ಹಾಗೂ ಇನ್ನಷ್ಟು ಪ್ರಮೋಷನ್ಗಳು, ಸ್ಪಾನ್ಸರ್ಗಳನ್ನು ಮಾಡೋದ್ರಿಂದ ಇವರಿಗೆ ಸಾಕಷ್ಟು ಹಣ ಬರುತ್ತೆ. ನಂತರ ಎರಡನೇದವ್ರು ನೋಡೋದಾದರೆ ಟಿಪಿಕಲ್ ಕನ್ನಡಿಗ. ಇವರು ಮೋಟೋವ್ಲಾಗ್ಸ್ ಮತ್ತು ಬೈಕ್ಗಳನ್ನು ರಿವ್ಯೂ ಮಾಡ್ತಾರೆ, ಹಾಗೆ ಕಾರ್ಗಳನ್ನು ಸಹ ರಿವ್ಯೂ ಮಾಡ್ತಾರೆ. ಇವರ ಸಬ್ಸ್ಕ್ರೈಬರ್ಸನ್ನು ನೋಡೋದಾದರೆ 379K, ಅಂದರೆ 3,79,000. ಇವರು ಅಪ್ಲೋಡ್ ಮಾಡಿರೋ ವೀಡಿಯೋಸ್ಗಳನ್ನು ನೋಡೋದಾದರೆ 321 ವೀಡಿಯೋಸ್ಗಳನ್ನು ಇವರು ಅಪ್ಲೋಡ್ ಮಾಡಿದ್ದಾರೆ. ಇನ್ನು ಇವರ ಮಂತ್ಲಿ ಅರ್ನಿಂಗ್ ನೋಡೋದಾದರೆ 80,000ದಿಂದ 1 ಲಕ್ಷದವರೆಗೆ ಇವರು ಹಣವನ್ನು ಗಳಿಸ್ತಾರೆ. ಇನ್ನು ಸಾಕಷ್ಟು ಬೈಕ್ಗಳ ರಿವ್ಯೂಗಳನ್ನು ಮಾಡಲು ಕೂಡ ಇವರು ಹಣವನ್ನು ತೆಗೆದುಕೊಳ್ತಾರೆ. ಹಾಗೂ ಇನ್ನು ಮೂರನೇದವರು ನೋಡೋದಾದರೆ ಫ್ಲೈಯಿಂಗ್ ಪಾಸ್ಪೋರ್ಟ್. ಇವರು ಬೇರೆ ಬೇರೆ ದೇಶಗಳಿಗೆ ಹೋಗಿ ವಿಡಿಯೋಸ್ಗಳನ್ನು ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾರೆ. ಇವರು ಸದ್ಯ 25ಕ್ಕಿಂತ ಹೆಚ್ಚು ದೇಶಗಳನ್ನು ಸುತ್ತಾಡಿದ್ದಾರೆ. 25ಕ್ಕಿಂತ ಹೆಚ್ಚು ದೇಶಗಳನ್ನು ಸುತ್ತಾಡಿ ನಮ್ಮ ಕರ್ನಾಟಕ ಬಾವುಟವನ್ನು ಹಾರಿಸಿದ್ದಾರೆ. ಇವರ ಸಬ್ಸ್ಕ್ರೈಬರ್ಸ್ ಅನ್ನು ನೋಡೋದಾದ್ರೆ 6,04,000 ಸಬ್ಸ್ಕ್ರೈಬರ್ಸ್ ಅವರು ಇವರ ಚಾನಲ್ನಲ್ಲಿದ್ದಾರೆ. ಇವರು ಅಪ್ಲೋಡ್ ಮಾಡಿರುವಂಥ ವಿಡಿಯೋಸ್ಗಳನ್ನು ನೋಡೋದಾದ್ರೆ 383 ವಿಡಿಯೋಸ್ಗಳನ್ನು ಇಲ್ಲಿಯವರೆಗೆ ಅವರು ಅಪ್ಲೋಡ್ ಮಾಡಿದ್ದಾರೆ. ಇವರು ಪ್ರಪಂಚದ 197 ದೇಶಗಳಲ್ಲೂ ನಮ್ಮ ಕರ್ನಾಟಕದ ಬಾವುಟವನ್ನು ಹಾರಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇವರ ಮಂತ್ಲಿ ಯೂಟ್ಯೂಬ್ ಇನ್ಕಮ್ ನೋಡೋದಾದರೆ 1 ಲಕ್ಷದಿಂದ 1,20,000ದವರೆಗೆ ಇವರು ಹಣವನ್ನು ಗಳಿಸ್ತಾರೆ. ಇನ್ನು ನಾಲ್ಕನೇದವರು ಚರಿತ್ರೆ. ಇವರ ಚಾನಲ್ ನೇಮ್ ಇದ್ದಕ್ಕಿದ್ದಂತಾಗೆ ಇವರ ಕಾಂಟೆಂಟ್ ಸಹ ಹಾಗೆ ಇರುತ್ತೆ. ಸಾವಿರಾರು ಕಾಂಟೆಂಟ್ಗಳ ಜೊತೆಗೆ ಇವರು ಹಿಸ್ಟ್ರಿ ವಿಡಿಯೋಸ್ಗಳನ್ನು ಮಾಡ್ತಾರೆ, ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಇವರ ಸಬ್ಸ್ಕ್ರೈಬರ್ಸ್ನ ನೋಡೋದಾದರೆ 16,60,000 ಸಬ್ಸ್ಕ್ರೈಬರ್ಸ್ ಇವರ ಚಾನಲ್ನಲ್ಲಿದ್ದಾರೆ. ಒಟ್ಟು ಟೋಟಲ್ ಆಗಿ 269 ವೀಡಿಯೋಸ್ಗಳನ್ನು ಇವರು ಅಪ್ಲೋಡ್ ಮಾಡಿದ್ದಾರೆ. ಇವರ ಮಂತ್ಲಿ ಅರ್ನಿಂಗ್ಸ್ ನೋಡೋದಾದರೆ 1.5 ಲಕ್ಷದಿಂದ 1.7 ಲಕ್ಷದವರೆಗೆ ಇವರಿಗೆ ಯೂಟ್ಯೂಬ್ನಿಂದ ಇನ್ಕಮ್ ಬರುತ್ತೆ. ನಂತರ ಐದನೇದವರನ್ನು ನೋಡೋದಾದರೆ ಲಕ್ಕಿ ಲಿಕೇಶ್ ಎಸ್. ಇವರು ಟೆಕ್ ಮತ್ತು ಟೆಕ್ ಆ್ಯಂಡ್ ಟಿಪ್ಸ್ ಬಗ್ಗೆ ವೀಡಿಯೋಸ್ಗಳನ್ನು ಮಾಡ್ತಾರೆ. ಮತ್ತು ಇವರ ಸಬ್ಸ್ಕ್ರೈಬರ್ಸ್ಗಳನ್ನು ನೋಡೋದಾದರೆ 3,75,000, ಅಂದರೆ 375K subscribers ಇವರ ಚಾನಲ್ನಲ್ಲಿದ್ದಾರೆ. ಮತ್ತು ಇವರು ಅಪ್ಲೋಡ್ ಮಾಡಿರೋ ಒಟ್ಟು ವೀಡಿಯೋಗಳನ್ನು ನೋಡೋದಾದರೆ 3600 ವೀಡಿಯೋಗಳನ್ನು ಇವರು ಅಪ್ಲೋಡ್ ಮಾಡಿದ್ದಾರೆ. ಇವರ ಮಂತ್ಲಿ ಅರ್ನಿಂಗ್ಸ್ ನೋಡೋದಾದರೆ 60,000ದಿಂದ 70,000ದವರೆಗೆ ಇವರಿಗೆ ಮಂತ್ಲಿ ಇನ್ಕಮ್ ಬರುತ್ತೆ.
ಇನ್ನು ಆರನೇದವರು ವಿಕಾಸ್ ಗೌಡ. ಇವರ ಚಾನಲ್ನಲ್ಲಿ ವಿಡಿಯೋಗಳನ್ನು ಚಾಲೆಂಜಿಂಗ್ ವಿಡಿಯೋ ಮತ್ತು ಗಿವ್ ಅವೇ ವಿಡಿಯೋಸ್ಗಳನ್ನು ಇವರು ಮಾಡ್ತಾರೆ. ಇವರು ತಿಂಗಳಿಗೆ 4ರಿಂದ 5 ವಿಡಿಯೋಸ್ಗಳನ್ನು ಮಾತ್ರ ಅಪ್ಲೋಡ್ ಮಾಡ್ತಾರೆ. ಇವರ ಸಬ್ಸ್ಕ್ರೈಬರ್ಸನ್ನು ನೋಡೋದಾದರೆ 244K, ಅಂದರೆ 2,44,000 ಸಬ್ಸ್ಕ್ರೈಬರ್ಸ್ ಇವರ ಚಾನಲ್ನಲ್ಲಿದ್ದಾರೆ. ಅಪ್ಲೋಡ್ ಮಾಡಿರೋ ಅಷ್ಟು ವಿಡಿಯೋಗಳನ್ನು ನೋಡೋದಾದರೆ 104 ವಿಡಿಯೋಗಳನ್ನು ಇಲ್ಲಿವರೆಗೆ ಟೋಟಲ್ ಆಗಿ ಇವರು ಅಪ್ಲೋಡ್ ಮಾಡಿದ್ದಾರೆ. ಇವರ ಮಂತ್ಲಿ ಇನ್ಕಮ್ ನೋಡೋದಾದರೆ 50ರಿಂದ 60 ಸಾವಿರದವರೆಗೆ ಈ ವಿಡಿಯೋಗೆ ಅವರಿಗೆ ಇನ್ಕಮ್ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.